ಸ್ನೇಹಿತರೆ ನಮಸ್ಕಾರ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಒಂದು ಎರಡನೇ ಭಾಗಕ್ಕೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ನೋಡ್ಕೊಂಡಿದ್ದೇವೆ. ಈ ಪರೀಕ್ಷೆ ಬರೆಯುವ ಮುಂಚೆ ಏನೆಲ್ಲ ಅಂಶಗಳನ್ನು ಗಮನ ಹರಿಸಬೇಕು ಮತ್ತು ಫಾಲೋ ಮಾಡಬೇಕಂತ. ಸೊ ಆ ಒಂದು ವಿಡಿಯೋನ ಲಿಂಕನ್ನು ನಾನು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಇದರಲ್ಲಿ ನಾವು ಕ್ವಶನ್ ಹೇಗೆ ಬರ್ತದೆ, ಯಾವ ರೀತಿ ಕ್ವಶನ್ಗಳು ಬರ್ತದೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ, ಸೊ ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆಲ್ರೆಡಿ ನಿಮಗೆ ತಿಳಿಸಿದ ಹಾಗೆ ಹಿಂದಿನ ವಿಡಿಯೋದಲ್ಲಿ ಇದು 1.5 ಗಂಟೆ ಸಮಯ ಇರ್ತದೆ ಪರೀಕ್ಷೆ ಬರೀಲಿಕ್ಕೆ. ಗರಿಷ್ಠ ಅಂಕಗಳು 150 ಇರ್ತದೆ. ಮತ್ತು ಪ್ರಶ್ನೆ ಪತ್ರಿಕೆಯ ನಿರ್ದಿಷ್ಟ ಸೂಚನೆಗಳು ಕೊಟ್ಟಿದ್ದಾರೆ ನೋಡಿ, ಇದನ್ನು ನೋಡ್ಕೊಳ್ಳೋಣ. ಆಮೇಲೆ ಯಾವ ರೀತಿ ಕ್ವಶನ್ಗಳು ಬರ್ತದೆ ಅಂತ ನಾವು ಮುಂದೆ ನೋಡೋಣ. ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಕೇವಲ 12 ಪ್ರಶ್ನೆಗಳು ಮಾತ್ರ ಇರ್ತದೆ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಎಲ್ಲ ಪ್ರಶ್ನೆಗಳು ಕಡ್ಡಾಯವಾಗಿರುತ್ತವೆ, ಎಲ್ಲವನ್ನು ಕೂಡ ನಾವು ಬರೀಲೇಬೇಕು. 150 ಮಾರ್ಕ್ಸ್ ಇರುವುದರಿಂದ ಸೊ ಅಟ್ಲೀಸ್ಟ್ ನಾವು ಮಿನಿಮಮ್ 55, 52 ಹಾಗೆ ಮಾರ್ಕ್ ತೆಗಿಲೇಬೇಕು ಪಾಸ್ ಆಗಬೇಕಾದ್ರೆ. 3, ಪ್ರತಿ ಪ್ರಶ್ನೆಯು ಒಳಗೊಂಡಿರುವ ಅಂಕಗಳನ್ನು ಪ್ರಶ್ನೆಯ ಎದುರಿಗೆ ಸೂಚಿಸಲಾಗಿದೆ. 4, ಪ್ರಶ್ನೆಗಳಲ್ಲಿ ಸೂಚಿಸಿರುವ ಪದಗಳ ಮಿತಿಗಳನ್ನು ಗಮನದಲ್ಲಿರಿಸಿಕೊಳ್ಳತಕ್ಕದ್ದು. ನಾವು ಅಲ್ಲಿ ಎಷ್ಟು ಪದಗಳನ್ನು ಬರಿಬೇಕಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅಷ್ಟೇ ಪದಗಳನ್ನು ಬರೀಬೇಕು. ಜಾಸ್ತಿ ಬರೆದ್ರೆ ನಮ್ಗೆ ಜಾಸ್ತಿ ಮಾರ್ಕ್ ಸಿಗುವುದಿಲ್ಲ. ಎಷ್ಟು ಮಾರ್ಕ್ ಕೊಟ್ಟಿದ್ದಾರೆ ಅಷ್ಟು ಮಾರ್ಕ್ ಮಾತ್ರ ಸಿಗ್ತದೆ. ನೀವು ಜಾಸ್ತಿ ಬರೀತಾ ಹೋದರೆ ನಿಮ್ಮ ಸಮಯ ಅಲ್ಲಿ ಇರುವುದು ಕೇವಲ 1.5 ಗಂಟೆ, ಅದನ್ನು ನೀವು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. 5, ಅಭ್ಯರ್ಥಿಗಳು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಆಯಾ ಪ್ರಶ್ನೆಗೆಂದು ಒದಗಿಸಲಾಗಿರುವ ಜಾಗದಲ್ಲಿ ಮಾತ್ರ ಉತ್ತರವನ್ನು ಬರೆಯತಕ್ಕದ್ದು. ನಿಗದಿತ ಜಾಗವನ್ನು ಬಿಟ್ಟು ಬೇರೆ ಜಾಗದಲ್ಲಿ ಉತ್ತರವನ್ನು ಬರೆದಿದ್ದಲ್ಲಿ ಪರಿಗಣಿಸಲಾಗುವುದಿಲ್ಲ. ಸಾಮಾನ್ಯವಾಗಿ ಇದು ನಾವು ಫಾಲೋ ಮಾಡಲೇಬೇಕು. 6, ಉತ್ತರ ಪುಸ್ತಿಕೆಯಲ್ಲಿ ಯಾವುದಾದರೂ ಪುಟ ಅಥವಾ ಭಾಗವನ್ನು ಖಾಲಿ ಬಿಟ್ಟಿದ್ದರೆ ಅದನ್ನು ಸ್ಪಷ್ಟವಾಗಿ ಹೊಡೆದು ಹಾಕಬೇಕು, ಇದು ಗಮನದಲ್ಲಿ ಇಟ್ಕೊಳ್ಳಿ. 7th, ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಎಲ್ಲಿಯೂ ನಿಮ್ಮ ಹೆಸರು, ಸಹಿ, ನೋಂದಣಿ ಸಂಖ್ಯೆ, ವಿಳಾಸ ಮತ್ತು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಕ್ರಮ ಸಂಖ್ಯೆಯನ್ನು ಅಂದರೆ OMR ಪರೀಕ್ಷಾ ಪುಟದಲ್ಲಿ ಕೋರಿರುವುದನ್ನು ಹೊರತುಪಡಿಸಿ ಬರೆಯಬಾರದು. ಹಾಗೂ ಅಭ್ಯರ್ಥಿ ಉತ್ತರಗಳನ್ನು ಬರೆಯುವಾಗ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಯಾವುದೇ ಗುರುತು ಅಥವಾ ಚಿಹ್ನೆಯನ್ನು ಮಾಡುವುದು ಅಥವಾ ಇತರೆ ಅನುಚಿತವಾಗಿ ಬರೆಯುವುದಾಗಲಿ ಮಾಡಬಾರದು. ಇದು ಅಭ್ಯರ್ಥಿಯು ಮೌಲ್ಯಮಾಪಕರ ಅಥವಾ ಮೌಲ್ಯಮಾಪನದ ಪ್ರಕ್ರಿಯೆಯ ಮೇಲೆ ಯಾವುದೋ ರೀತಿಯಿಂದ ಪ್ರಭಾವ ಬೀರಲು ಯತ್ನಿಸಿದ್ದಾರೆಂದು ಸೂಚಿಸುವುದು.
ನೀವು ಒಂದು ವೇಳೆ ಉತ್ತರ ಬರೆಯುವಾಗ ಅಲ್ಲಿ ಸ್ಟಾರ್ ಮಾರ್ಕ್ ಹಾಕುವುದು ಅಥವಾ ಬೇರೆ ಬೇರೆ ಚಿಹ್ನೆಗಳನ್ನು ಗುರುತು ಮಾಡಿದರೆ ಅಂಥ ಪ್ರಶ್ನೆ ಪತ್ರಿಕೆಗಳನ್ನು ಅವರು ಅಸಿಂಧು ಅಂತ ಪರಿಗಣನೆಗೆ ತಗೊಳ್ತಾರೆ. ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಈ ರೀತಿಯ ಯಾವುದೇ ನಮೂದು ದೊರೆತಲ್ಲಿ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಅಸಿಂಧು ಎಂದು ಘೋಷಿಸಲಾಗುವುದು ನೋಡಿ. ಮತ್ತು ದುರಾಚಾರ ಪ್ರಕರಣ ಎಂದು ಪರಿಗಣಿಸಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸುವುದಲ್ಲದೆ ಆಯೋಗವು ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ಅಭ್ಯರ್ಥಿ ಒಳಗಾಗಬೇಕಾಗುತ್ತದೆ. 8. ಸಂಕ್ಷಿಪ್ತ ಲೇಖನವನ್ನು ಇದಕ್ಕೆಂದೇ ಒದಗಿಸಿರುವ ಸ್ಥಳದಲ್ಲಿ ಬರೆಯತಕ್ಕದ್ದು ಮತ್ತು ಸಂಕ್ಷಿಪ್ತ ಲೇಖನವು ಸೂಚನೆಯಲ್ಲಿ ನೀಡಿರುವಷ್ಟೇ ಶಬ್ದಗಳಿಗೆ ಮೀರದಂತೆ ಬರೆಯತಕ್ಕದ್ದು. 9. ಪತ್ರಲೇಖನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉತ್ತರಿಸುವಾಗ ಆಯಾ ಪ್ರಶ್ನೆಯಲ್ಲಿ ನೀಡಲಾಗಿರುವ ಕಾಲ್ಪನಿಕ ಗೆ ಮತ್ತು ಇಂದ ವಿಳಾಸಗಳನ್ನಷ್ಟೇ ಬಳಸಿ ಪತ್ರ ಬರೆಯಲು ಸೂಚಿಸಿದೆ. ಪ್ರಶ್ನೆಗಳಲ್ಲಿ ತಿಳಿಸಿರುವ ಹಾಗೆ ಅಭ್ಯರ್ಥಿ ಬೇರೆ ಯಾವುದೇ ಹೆಸರನ್ನಾಗಲಿ ವಿಳಾಸವನ್ನು ಬರೆಯಬಾರದು. ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಮತ್ತೆ ಪುನಃ ಹೇಳುವುದಿಲ್ಲ. ನೇರವಾಗಿ ಕ್ವಶನ್ ಏನು ಇದೆಯಲ್ಲ ಅದಕ್ಕೆ ಹೋಗೋಣ. ಪ್ರಶ್ನೆ ಇಲ್ಲಿ ಸೆಕ್ಷನ್ ಎ ಅಲ್ಲಿ ಮತ್ತು ಸೆಕ್ಷನ್ ಎ ಮತ್ತು ಬಿ ಅಂತ ಪಾರ್ಟ್ಗಳು ಇದೆ. ಸೆಕ್ಷನ್ ಎ ಅಲ್ಲಿ ಮೊದಲಿಗೆ ನಮಗೆ ಪ್ರಬಂಧ ಬರೀಲಿಕ್ಕೆ ಇರ್ತದೆ. ಒಂದನೇ ಕ್ವಶನ್ ಇಲ್ಲಿ ಎಕ್ಸಾಂಪಲ್ ರೈತರ ಸಮಸ್ಯೆಗಳು ಅಂತ ಕೊಟ್ಟಿದ್ದಾರೆ. ಸೇಮ್ ಕ್ವಶನ್ ಬರೋದಿಲ್ಲ, ಬೇರೆ ಬೇರೆ ಕ್ವಶನ್ಗಳು ಬರ್ತದೆ. ನಾವು 300 ಪದಗಳಿಗೆ ಮೀರದಂತೆ ಪ್ರಬಂಧ ಬರಿಬೇಕು. ಪ್ರಬಂಧ ಬರೀಲಿಕ್ಕೆ ಮುಂಚೆ ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಪ್ರಬಂಧ ಅಂತ ಹೇಳಿದರೆ ಅದಕ್ಕೆ ಆದ ಒಂದು ರೀತಿ ನೀತಿಗಳಿದೆ. ಅದನ್ನು ಬೇಕಾದರೆ ನಾನು ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ಪ್ರಬಂಧ ಹೇಗೆ ಬರೆಯುವುದಂತ ಕೂಡ ನಾನು ತಿಳಿಸಿಕೊಡ್ತೇನೆ. ಈ ವಿಡಿಯೋದಲ್ಲಿ ನಾವು ಯಾವುದೆಲ್ಲ ಪ್ರಶ್ನೆಗಳು ಬರ್ತದೆ ಈ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅದನ್ನು ನೋಡುತ್ತಾ ಹೋಗೋಣ. ಇದು ಪ್ರಬಂಧಕ್ಕೆ ಸಂಬಂಧಪಟ್ಟ ಹಾಗೆ 25 ಮಾರ್ಕ್ಸ್ ಇದೆ. 300 ಪದಗಳಿಗೆ ಮೀರದಂತೆ ನಾವು ಬರಿಬೇಕಾಗ್ತದೆ. ಪ್ರಬಂಧ ಇದಕ್ಕೆ ಖಾಲಿ ಬಿಟ್ಟಿದ್ದಾರಲ್ಲ, ಆ ಜಾಗದಲ್ಲಿ ನಾವು ಬರಿಬೇಕು. ನೆಕ್ಸ್ಟು ಎರಡನೇ ಕ್ವಶನ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ಈಸಿ ಇರ್ತದೆ, ಬಟ್ ಈಸಿ ಅಂತ ನಾವು ಅದನ್ನು ಕಡೆಗಣಿಸಬಾರ್ದು. ಸೊ ಇದಕ್ಕೆ ನಾವು ತಯಾರಿ ಮಾಡಲೇಬೇಕಾಗ್ತದೆ. ಈ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗ್ತದೆ. ಇದು ಆಲ್ಮೋಸ್ಟ್ ಆಗಿ ನಾವು ಹಿಂದಿನ ಪರೀಕ್ಷೆಯಲ್ಲಿ ನಾವು ನೋಡಿ, ಇವನ್ ಸಾಮಾನ್ಯ ಕನ್ನಡದಲ್ಲಿ ಕೂಡ ಕೆಲವೊಂದು ಪ್ಯಾಟರ್ನ್ ಕೊಡ್ತಾರೆ. ಇವನ್ ಇಂಗ್ಲೀಷ್ ಇದರಲ್ಲಿ ಕೂಡ ಕೆಲವೊಂದು ಪ್ಯಾಟರ್ನ್ ಕೊಟ್ಟು ಅದಕ್ಕೆ ಕೆಳಗಡೆ ಪ್ರಶ್ನೆ ಕೊಟ್ಟು ಉತ್ತರ ಬರೆಯೋದನ್ನು ಕೊಡ್ತಾರೆ. ಇದನ್ನು ನಾವು ಕೇರ್ಫುಲ್ಲಾಗಿ ಈ ಗದ್ಯ ಭಾಗವನ್ನು ಓದ್ಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾವು ಉತ್ತರ ಬರಿಬೇಕಾಗ್ತದೆ. ಇದಂದರೆ 5 × 5 ಅಂದರೆ 5 ಕ್ವಶನ್ಗಳಿರ್ತದೆ. 5 ಕ್ವಶನ್ಗೆ ಒಂದೊಂದು ಕ್ವಶನ್ಗೆ 5-5 ಮಾರ್ಕ್, ಟೋಟಲ್ 25 ಮಾರ್ಕ್ಸಿನ ಒಂದು ಪ್ರಶ್ನೆ ಆಗಿರ್ತದೆ. ಇದು ಕ್ಲಿಯರಾಗಿ ಓದ್ಕೊಂಡು ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಸೊ ಅಲ್ಲಿರುವ ಏನು ಲೈನ್ಸ್ಗಳಿದೆಯಲ್ಲ, ಆ ಲೈನ್ಸ್ ಮೇಲೆ ನೀವು ಬರೀಬೇಕಾಗ್ತದೆ.
ನೆಕ್ಸ್ಟ್ ಮೂರನೇ ಕ್ವಶನ್, ಇದು ಸಂಕ್ಷಿಪ್ತ ಲೇಖನ ಅಂತ. ಇದನ್ನು ಓದ್ಕೊಂಡು ನಾವು 100 ಶಬ್ದಗಳಿಗೆ ಮೀರದಂತೆ ಅದರ ಸಾರವನ್ನು ಬರೀಬೇಕು. ಗದ್ಯ ಭಾಗದ ಸಾರವನ್ನು ನಮ್ಮ ಸ್ವಂತ ಮಾತುಗಳಲ್ಲಿ ಇಲ್ಲಿ ಕೆಳಗೆ ಒಂದು ಕೋಷ್ಟಕ ರೀತಿ ಕೊಟ್ಟಿದ್ದಾರೆ, ಶೀರ್ಷಿಕೆ ಟೈಟಲ್. ಅದಕ್ಕೊಂದು ಟೈಟಲ್ ನಾವೇ ಕೊಡಬೇಕು. ಅದು ಓದ್ಕೊಂಡು ಅರ್ಥ ಮಾಡಿಕೊಂಡು ಅದಕ್ಕೊಂದು ನಾವು ಟೈಟಲ್ ನಾವೇ ಬರಿಬೇಕು. ಟೈಟಲ್ ಬರೆದ ಮೇಲೆ ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ, ಸಂಕ್ಷಿಪ್ತ ಲೇಖನ ಸ್ಥಳ. ಅಲ್ಲಿ ನಾವು ನಮ್ಮ ಮಾತುಗಳಲ್ಲಿ ಬರಿಬೇಕಾಗ್ತದೆ. ಯಾವ ರೀತಿ ಅಂದರೆ 100 ಶಬ್ದಗಳಿಗೆ ಮೀರದಂತೆ ಬರಿಬೇಕು, ಗಮನದಲ್ಲಿ ಇಟ್ಕೊಳ್ಳಿ ನೀವು. ಮತ್ತು ಉಪಯೋಗಿಸಿದ ಪದಗಳ ಸಂಖ್ಯೆ ಬರಿಬೇಕು ಕೊನೆಯದಾಗಿ. ಕೊನೆಯಲ್ಲಿ ನಾವು ಎಷ್ಟು ಪದಗಳನ್ನು ನಾವು ಬರೆದಿರೋ ಸಂಖ್ಯೆ ಈ ಕೋಷ್ಟಕದಲ್ಲಿ ಕೊಟ್ಟಿದ್ದಾರಲ್ಲ, ಅಲ್ಲಿ ನಾವು ನಮೂದನೆ ಮಾಡಬೇಕು. ನೆಕ್ಸ್ಟು ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಇಲ್ಲಿ ಇಂಗ್ಲೀಷಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಡು ನಾವು ಕನ್ನಡಕ್ಕೆ ಭಾಷಾಂತರಿಸಬೇಕು. ನಾವು ಇಂಗ್ಲೀಷಲ್ಲಿ ಇದ್ದ ಹಾಗೆ ಭಾಷಾಂತರ ಮಾಡಬೇಕಾ ಆಗಿಲ್ಲ. ಸೊ ಇದನ್ನು ಓದ್ಕೊಂಡು ಅರ್ಥ ಮಾಡಿಕೊಂಡು ಕನ್ನಡಕ್ಕೆ ಅನುವಾದ ಮಾಡಬೇಕಾಗ್ತದೆ. ಆಲ್ಮೋಸ್ಟ್ ಆಗಿ ಸಿಂಪಲ್ ಆಗಿರ್ತದೆ ಪ್ಯಾರಾಗ್ರಾಫ್ಗಳು. ಅದನ್ನು ನಾವು ಒಂದು 2 ಸಲ ಓದ್ಕೊಂಡು, 2-3 ಸಲ ಓದ್ಕೊಂಡು ಅದನ್ನು ನಾವು ಕನ್ನಡಕ್ಕೆ ನಮ್ಮ ಭಾಷೆಯಲ್ಲಿ ಭಾಷಾಂತರಿಸಬೇಕಾಗ್ತದೆ. ಇದಕ್ಕೆ 25 ಮಾರ್ಕ್ಸ್ಗಳಿದೆ. ನೆಕ್ಸ್ಟು ಪತ್ರಲೇಖನ ಬರೀಲಿಕ್ಕಿರ್ತದೆ. ಇದಕ್ಕೆ ಒಂದು 10 ಮಾರ್ಕ್ಸ್ ಇದೆ. ಆಲ್ರೆಡಿ ಮೇಲೆ ಇನ್ಸ್ಟ್ರಕ್ಷನ್ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಪತ್ರಲೇಖನ ಬರೆಯುವಾಗ ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರ್ ದಯವಿಟ್ಟು ಹಾಕಲಿಕ್ಕೆ ಇಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, XXYYZZ ಇದನ್ನೇ ನಾವು ಉಪಯೋಗಿಸಬೇಕು. ಒಂದು ವೇಳೆ ನೀವು ಹೆಸರು, ವಿಳಾಸ, ಫೋನ್ ನಂಬರ್ ಹಾಕಿದರೆ ನಿಮ್ಮ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆಯನ್ನು ಅಸಿಂಧು ಅಂತ ಮಾಡ್ತಾರೆ. ಸೊ ಅದನ್ನು ಗಮನಕ್ಕೆ ತೆಗೆದುಕೊಳ್ಳುವುದಿಲ್ಲ. ಸೊ ಗಮನದಲ್ಲಿ ಇಟ್ಕೊಳ್ಳಿ. ಇದೊಂದು ಪತ್ರಲೇಖನ ಒಂದು ಕ್ವಶನ್ ಬರ್ತದೆ 10 ಮಾರ್ಕ್ ಇದು. ಅದು ಪತ್ರ ಬರೆಯುವುದು ಹೇಗಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ನಿಮಗೆ. ನೆಕ್ಸ್ಟ್ ಆರನೇದು, ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸಬೇಕಾಗ್ತದೆ. ನಾವು ಈ ಗಾದೆಗಳನ್ನು ಓದ್ಕೊಂಡು ಇದರ ಅರ್ಥವನ್ನು ನಾವು ವಿವರವಾಗಿ ಇಲ್ಲಿ ಬರೀಬೇಕು. ಇದು 2 × 5 ಅಂದರೆ 10 ಮಾರ್ಕ್ ಇದು. ಇದು ಒಂದನೇ ಗಾದೆ ಕೊಟ್ಟಿದ್ದಾರೆ. ಎರಡನೇ ಗಾದೆ ಈ ರೀತಿ ಇದೆ, ದೇಶ ಸುತ್ತು ಕೋಶ ಓದುವಂತ. ಇದಕ್ಕೂ ಕೂಡ ನಾವು ಅರ್ಥ ಬರೀಬೇಕು. ಅಂದರೆ ಗಾದೆಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ಗಳು ಬರ್ತದೆ. ನೆಕ್ಸ್ಟ್ ಸೆವೆಂತ್, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ. ನುಡಿಗಟ್ಟು ಕೂಡ ಇಲ್ಲಿ ಕೇಳಿದ್ದಾರೆ, ನೀವು ನೋಡ್ಕೊಳ್ಬೋದು. ಮೊರೆ ಹೋಗುವಂತ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನುಡಿಗಟ್ಟಿನ ಅರ್ಥವನ್ನು ಇಲ್ಲಿ ವಿವರವಾಗಿ ಬರಿಬೇಕಾಗ್ತದೆ ನಮ್ಮ ವಾಕ್ಯದಲ್ಲಿ. ಕಾಲಿಗೆ ಬುದ್ಧಿ ಹೇಳು, ಇದು ಕೂಡ ನುಡಿಗಟ್ಟು. ಎರಡು ಎರಡು ಕ್ವಶನ್ಗಳು ಬರ್ತದೆ. ಗಾದೆಯಲ್ಲಿ 2 ಮತ್ತು ನುಡಿಗಟ್ಟಲ್ಲಿ ಎರಡು ಎರಡು ಕ್ವಶನ್ಗಳು ಬರ್ತದೆ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇದು ಕನ್ನಡದ ಮೊದಲ ಶಾಸನ ಯಾವುದು? ಇದಕ್ಕೆ ನಾವು ಒಂದು ವಾಕ್ಯದಲ್ಲಿ ಉತ್ತರ ಕೊಡಬೇಕು.
ಹರಿಹರನು ಬರೆದ ಕಾವ್ಯದ ಹೆಸರು. ಈ ರೀತಿಯ ಕ್ವಶನ್ಗಳು, ಒಂದು ವಾಕ್ಯದ ಕ್ವಶನ್ಗಳು ಕೇಳ್ತಾರೆ. ಒಂಬತ್ತನೇದು, ಕೆಳಗಿನವುಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಈ ರೀತಿಯ ಕ್ವಶನ್ಗಳನ್ನು ಕೂಡ ಕೇಳ್ತಾರೆ. ತತ್ಸಮ ತದ್ಭವ ರೂಪಗಳನ್ನು ಬರೀರಿ ಅಂತ. 5 ಕ್ವಶನ್ಗಳು ಇರ್ತದೆ, ಅದಕ್ಕೆ ಒಂದೊಂದು ಮಾರ್ಕ್ ಇದೆ. ನೆಕ್ಸ್ಟ್, ಕೆಳಗಿನವುಗಳನ್ನು ಬಿಡಿಸಿ ಬರೆಯಿರಿ. ಅಲ್ಲಿಗೊಯ್ದೆ, ಇದನ್ನು ನಾವು ಬಿಡಿಸಿ ಬರಿಬೇಕು. ಬೆಟ್ಟದ ಅವರೆ, ಬೆಟ್ಟದ ಪ್ಲಸ್ ತಾವರೆ, ಆ ರೀತಿ ನಾವು ಅದನ್ನು ಬಿಡಿಸಿ ಬರಿಬೇಕಾಗ್ತದೆ. ಬಿಡಿಸಿ ಬರೀ ಕೂಡ ಕೇಳ್ತಾರೆ. ಮತ್ತು ಕೆಳಗಿನವುಗಳಿಗೆ ಅರ್ಥ ಬರೆಯಿರಿ, ಸಮಾನಾರ್ಥಕ ಪದ ಸಂಬಂಧಪಟ್ಟಾಗಿ ಈ ಕ್ವಶನ್ಗಳನ್ನು ಕೂಡ ಕೇಳ್ತಾರೆ ಕಡ್ಡಾಯ ಕನ್ನಡ ಭಾಷಾ ಪತ್ರಿಕೆಯಲ್ಲಿ. ಟೋಟಲ್ 5 ಕ್ವಶನ್ ಕೇಳಿರ್ತಾರೆ, ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸ್ ಇದೆ. ನೆಕ್ಸ್ಟ್, ಈ ಕೆಳಗಿನವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಸೊ ಇದು ಕೂಡ 5 ಕ್ವಶನ್ಗಳಿರ್ತದೆ, ಎಲ್ಲದೂ ಕೂಡ ಒಂದೊಂದು ಮಾರ್ಕ್ಸ್ಗಳಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಸಮಾನಾರ್ಥಕ ಪದಗಳನ್ನು ವೆರಿ ಇಂಪಾರ್ಟೆಂಟ್, ಹಿಂದಿನ ಪ್ರೀವಿಯಸ್ ಇಯರಲ್ಲಿ ಬಂದಂಥ ಸಮಾನಾರ್ಥಕ ಪದಗಳನ್ನು ಕನ್ಸಲ್ಟೇಟ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕಿದ್ದೇನೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನಮಗೆ ಬೇಕು. ಇದು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ ನೋಡಿ, ಸ್ಪೇಸ್ ಫಾರ್ ರಫ್ ವರ್ಕ್ ಅಂತ ಹೇಳಿದೇವಲ್ಲ, ಬಿಫೋರ್ ಆಗಿ ನಾವು ಅಲ್ಲಿ ಬರೆಯೋಕ್ಕಿಂತ ಮುಂಚೆ ಇಲ್ಲಿ ರಫ್ ಆಗಿ ನಾವು ಸ್ವಲ್ಪ ಬರ್ಕೊಂಡು, ನಾವು ಡೈರೆಕ್ಟ್ ಬರೆದ್ರೆ ಏನಾಗ್ತದೆ, ನಾವು ಕಾಟ್ ಹೊಡಿತೇವೆ, ಗೀತೇವೆ, ಚಿತ್ರ ಎಲ್ಲ ಮಾಡ್ತೇವಲ್ಲ, ಅದಕ್ಕೋಸ್ಕರ ಇಲ್ಲಿ ರಫಲ್ಲಿ ಮಾಡಿ ನಾವು ಅಲ್ಲಿ ಬರೆಯುವುದು ಉತ್ತಮ. ಅಂದರೆ 1.5 ಗಂಟೆ ಒಳಗೆ ನಾವು ಬರಿಬೇಕು, ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾವು ಖಾಲಿ ರಫ್ ವರ್ಕ್ ಮಾಡ್ತಿದ್ರೆ ನಮಗೆ ಆನ್ಸರ್ ಬರೀದು ಯಾವಾಗ ಅಂತ ಪ್ರಶ್ನೆ ಕೂಡ ಮಾಡ್ಕೊಳ್ಬೇಕಾಗ್ತದೆ. ಇದೆಲ್ಲ ರಫ್ ವರ್ಕಿಗೆ ಬಿಟ್ಟ ಸ್ಥಳಗಳು, ಸ್ಪೇಸ್ ತುಂಬ ಕೊಟ್ಟಿದ್ದಾರೆ, ಆರಾಮಾಗಿ ನಾವು ಬರೀಬೋದು. ಯಾವ ಕಾರಣಕ್ಕೂ ನಾವು ಗಡಿಬಿಡಿ ಆಗ್ಬೋದು, ಕನ್ಫ್ಯೂಸ್ ಆಗ್ಬೋದು. ಎಲ್ಲರೂ ಕೂಡ ಪರೀಕ್ಷೆಯನ್ನು ಬರೆದು ಒಳ್ಳೆಯ ಮಾರ್ಕ್ಸನ್ನು ಪಡಿಬೇಕು. ಎಲ್ಲರೂ ಕೂಡ ಸರ್ಕಾರಿ ಉದ್ಯೋಗಗಳನ್ನು ಪಡೆದು ಒಳ್ಳೆಯದಾಗಬೇಕು. ನಮ್ಮ ಉದ್ದೇಶ ಅದೇ, ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕಂತ. ನೋಡಿ, ಲಾಸ್ಟ್ ಎಂಡ್ ಪೇಜಲ್ಲಿ ಕೂಡ ಕೊಟ್ಟಿದ್ದಾರೆ, ಈ ಪುಟದ ಮೇಲೆ ಏನನ್ನು ಕೂಡ ಬರೆಯಬೇಡಿ ಅಂತ. ಬಾರ್ ಕೋಡ್ ಮೇಲೆ ಯಾವುದೇ ಕಾರಣಕ್ಕೂ ತಿದ್ದಬಾರದು. ಸೊ ಇದು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾನು ಪ್ರಶ್ನೆ ಪತ್ರಿಕೆಗಳು ಹೇಗಿರ್ತದೆ, ಬಿಫೋರ್ ಆಗಿ ಏನೆಲ್ಲ ಇನ್ಸ್ಟ್ರಕ್ಷನ್ಗಳನ್ನು ನಾವು ಗಮನ ಹರಿಸಬೇಕು ಕಡ್ಡಾಯ ಪ್ರಶ್ನೆ ಪರೀಕ್ಷೆ ಬರೆಯುವ ಮುಂಚೆ, ಇದು ನಿಮಗೆ ತಿಳಿಲಿ ಅಂತ. ಸೊ ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದ್ರಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕೆ ಕ್ಲಿಕ್ ಮಾಡೋದು ಅಂತ ಹೇಳಿದರೆ, ನಾನು ಹಾಕುವ ವಿಡಿಯೋಗಳು ನಿಮಗೆ ಮೊದಲಾಗಿ ತಲುಪ್ತದೆ. ಸೊ ವಿಷಯಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಪರೀಕ್ಷೆಗಳಿಗೆ ಅವರ ಜೊತೆ ಹಂಚಿಕೊಳ್ಳಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸುತ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿ ಆಗ್ತೇವೆ ಸ್ನೇಹಿತರೆ. Thank you all.